ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾವು ಇವಾಗ ಒಂದು ಪ್ಲೇಸಿಗೆ ಹೋಗ್ತಿದ್ದೀವಿ. ಮುಂದೆ ಹೋದ್ಮೇಲೆ ತೋರಿಸ್ತೀನಿ ನಾವು ಎಲ್ಲಿ ಬಂದಿದ್ದೀವಿ ಅಂತ. ಕುಚ್ ಬಿಹಾರಲ್ಲಿ ಒಂದೇನೋ ತೋರಿಸ್ತೀನಿ ನಿಮಗೆ ಮುಂದೆ ಹೋದಂಗೆ ಹಿಂಗೆ. ನೈಟ್ ಆಗಿದೆ ಈ ಕಡೆ ಎಲ್ಲ. ಟೈಮ್ ಬಂದುಬಿಟ್ಟು 6:30 ಇವಾಗ. ಈ ಕಡೆ ಎಲ್ಲ 4:30 5 ಗಂಟೆ ಅನ್ನೋಷ್ಟರಲ್ಲೇ ಫುಲ್ ಕತ್ತಲೆ ಆಗ್ಬಿಡ್ತು. ಆಮೇಲೆ ಈಗ ನೋಡಿ ನಾವು ಕೂಚ್ ಬಿಹಾರ್ ಹೋಗ್ತಾ ಇದ್ದೀವಿ ಅಂತ.
ಈಗ ನೋಡ್ರಿ, ಹೋಗಾಕತ್ತಿದ್ದೀವಿ.
ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ.
ಆಮೇಲೆ ಮನೆಯವ್ರು ಹೇಳಿದರು, ನೀವು ಮುಂದೆ ಹೋಗಿದ್ದು ಗೇಟ್ ಹತ್ರ ಬಂದು ಬರ್ತೀನಿ ನಾನು ಅಂತ ಹೇಳಿ.
ಬಾಯ್.
ಆಮೇಲೆ ನಾವು ಮುಂದೆ ಹೋಗಿ ಅಲ್ಲಿ ಗೇಟ್ ಹತ್ರ ವೇಟ್ ಮಾಡಕತ್ತಿದ್ದೀವ. ಆವಾಗ ಅಷ್ಟರಲ್ಲಿ ಅವರು ಬಂದುಬಿಟ್ರು. ಈಗ ನಮಗೆ ಅವ್ರು ಹೇಳಿದರು, ನೀವು ಹಾಗೆ ನಡ್ರಿ ಬರ್ತೀನಿ ನಾನು ಅಂತಂದರೆ. ಆವಾಗ ಅಷ್ಟರಲ್ಲಿ ನಮ್ಗೆ ಆಟೋ ಬಂದುಬಿಡ್ತಲ್ಲಿ. ಆಟೋ ಕೂತ್ಕೊಂಡು ಹೋಗಿ ಬಂದ್ವಿ ನಾವು ಮುಂದೆ. ಎಲ್ಲರೂ ಕೂಡೇ ಬಂದ್ವಿ. ಆಮೇಲೆ ಇವಾಗ ನಾವು ಹೋಗ್ತಾ ಇದ್ದೀವಿ. ಈಗ ಮೊದಲು ನಾವು ಕಾಕ್ರಿ ಬರಿ ಹೋಗ್ಬೇಕು. ಆಮೇಲೆ ಈಗ ನಮ್ಮ ಮಗಳು ಹೇಳಕತ್ತಿಳ,
मेरे को चॉकलेट भी दिया।
ಆಮೇಲೆ ಇದು ಕೂಚ್ ಬಿಹಾರದಾಗ ಗಡಿ ಚೌಕ್ ಅಂತೇಳಿ ಇದೆ. ಆಮೇಲೆ ಹಿಂಗೆ ಹಿಂಗೆ ನಾವು ಸ್ಟ್ರೀಟ್ ಹೋದೀವಿ ಅಂದ್ರೆ ನಮ್ಗೆ ನಾವು ಹೋಗೋ ಪ್ಲೇಸ್ ಮದನ್ ಟೆಂಪಲ್ ಮೀಟ್ ಆಗುತ್ತೆ ನಮಗೀಗ. ಆಮೇಲೆ ಹೋಗ್ತಿದ್ದೀವಿ ನೋಡಿ ಇವಾಗ. ಇದು ಈ ರೋಡ್ದಿಂದ ಸೀದಾ ಹೋಗ್ಬೇಕು ನಾವೀಗ. ನೋಡಿರಿ, ಈಗ ಎಲ್ಲರೂ ಹೋಗ್ತಿದ್ದಾರೆ, ಅದೇ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಅಲ್ಲೊಂದು ದೇವಸ್ಥಾನ ಐತಿ. ಇಲ್ಲಿ ನೋಡ್ರಿ, ಅರ್ಬಿ ಇಲ್ಲಿ ಚಂದ ಭಾಳ ಸಿಗ್ತಾವೆ. ಇದು ಅರ್ಬಿ ಅಂಗಡಿ ಇದೆ. ಈಗ ನೋಡ್ರಿ, ಈಗ ಸೀದಾ ಹೋಗ್ತಾ ಇದ್ವಿ ನಾವು. ಹೋಗ್ಬೇಕಾದ್ರೆ ನೋಡ್ರಿ, ಅಲ್ಲಿ ಒಬ್ರು ಅಂಕಲ್ ಬರಾಕತ್ತಿದ್ರು. ಅಂಕಲ್ ಅಂದ್ರೆ ನಾವು ಒಬ್ರು ಅಂಕಲ್ ಇವರು ಅವೇರ್ನೆಸ್ ಕೊಟ್ಟಿದ್ರು. ಎದ್ರ ಬದಲು ಅಂದ್ರೆ ಗುಟ್ಕಾ ಮತ್ತು ತಂಬಾಕು ತಿನ್ನೋದ್ರಿಂದ ಹಾನಿಕಾರಕ ಅಂತೇಳಿ ಅವೇರ್ನೆಸ್ ಡ್ರಾಮಾ ಮಾಡಿದ್ರಲ್ಲಿ. ಆಮೇಲೆ ಈಗ ನೋಡ್ರಿ, ನಾವು ಹೋಗಾಕತ್ತಿದ್ದೀವಿ. ಇನ್ನೇನು ಸಮೀಪ ಬಂದುಬಿಡ್ತು ನಾವು ಹೋಗೋ ಪ್ಲೇಸ. ನಾನು ನನ್ನ ಮಗಳು ನಾವು ಮುಂದೆ ಹೊಂಟಿದ್ದೀವಿ ನೋಡ್ರಿ ಇವಾಗ. ಆಮೇಲೆ ನನ್ನ ಮಗಳು ಅದು ಇದು ನೋಡಿಬಿಟ್ಟು ನಾನು ಅದು ಬೇಕು ಇದು ಬೇಕು ಅನ್ನತ್ತಿಳು. ನಿಮಗೆ ಇದೆಲ್ಲ ಕಾಸ್ಟ್ಯೂಮ್ ನೋಡ್ರಿ ನಾವು ಗೊತ್ತಾಗ್ತಿರ್ಬೇಕು ಇದು ಯಾವ ದೇವಸ್ಥಾನ ಇರ್ಬೋದು ಅಂತೇಳಿ. ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಇರುತ್ತೆ ಇದು. ಅದು ನೋಡ್ರಿ, ಯಾವುದೋ ಒಂದು ದೇವಿ ಕಾಸ್ಟ್ಯೂಮ್ ಹಾಕೊಂಡು ನಿಂತಿದ್ರು ಅವರು. ನೋಡಿರಿ, ನಾವು ಹೋಗತ್ತಿದ್ದೀವಿ. ಇದು ಮೂರ್ತಿ ಕೇಳಿದ್ವಿ ನಾವು, ಅಮೌಂಟ್ ಹೇಳಿದರು ನಾ 19,000 ಅಂಥೇಳಿ. ಇಲ್ಲಿ ಆ ಮೂರ್ತಿ ನೋಡಿದ್ರೆ ಗೊತ್ತಾಯ್ತು ಇಲ್ಲಿರೋ ಟೆಂಪಲ್ ಮದನ್ ಮೋಹನ್ ಟೆಂಪಲ್ ಅಂದ್ರೆ ಕಾನಾಜಿ ಕೃಷ್ಣ ಭಗವಾನ್ ಟೆಂಪಲ್ಲ. ನೋಡಿರಿ, ಇಲ್ಲೆಲ್ಲ ಟೆಂಪಲ್ಗೆ ಹೋಗ್ಲಕ್ಕ ಕ್ಯೂ ಹಚ್ಚಿದ್ದಾರೆ ಎಲ್ಲರೂ. ಆಮೇಲೆ ನೋಡಿರಿ, ಅಲ್ಲೆಲ್ಲ ಟೆಂಪಲ್ ಮುಂದ್ಗಡೆನ ಒಳ್ಳೊಳ್ಳೆ ಪುಸ್ತಕದ ಮಾರಾಟಕ್ಕೆ ಇಟ್ಟಿದ್ದಾರೆ. ಆಮೇಲೆ ಈ ಕಡೆ ಸೈಡ್ ಸ್ವೀಟ್ ಇಟ್ಟಿದ್ದಾರೆ. ಪುಸ್ತಕ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಬಂಗಾಲಿ ಮತ್ತು ಹಿಂದಿ ಒಳಗೆ ಇರುತ್ತಲ್ಲಿ. ಕನ್ನಡ ಅಂದ್ರೆ ನಮ್ಮ ಕಡೆ ಸಿಗಂಗಿಲ್ಲ. ಆಮೇಲೆ ಇದು ನಾವು ಎಂಟ್ರಿ ಮಾಡಿದ್ವಿ. ಈಗ ನೋಡ್ರಿ, ಇಲ್ಲಿ ರಾಸಚಕ್ರ ಅದು ತಿರುಗಿಸತ್ತಾರಲ್ಲ, ಅದು ರಾಸಚಕ್ರ. ಆಮೇಲೆ ಇಲ್ಲೆಲ್ಲ ನಮ್ಮ ಮಗಳು ಪೋಸ್ ಕೊಡತ್ತಾಳ್ರಿ ಫೋಟೋಕ್ಕೆ. ಇದು ನೋಡ್ರಿ ರಾಸಚಕ್ರ ಅಂತಾರೆ. ಇದ್ರೊಳಗೆ ಕೃಷ್ಣ ಭಗವಾನ ಕೂತಿರ್ತಾನೆ ಅಂತ ಹೇಳಿ ಎಲ್ಲರೂ ಈ ಥರ ಚಕ್ರನ ತೋರಿಸ್ಕೊಂಡು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಇಲ್ಲೆಲ್ಲ ಎಕ್ಸಿಬಿಷನ್ ಇರುತ್ತೆ. ಆಮೇಲೆ ಇಲ್ಲಿ ನೋಡ್ರಿ ಇನ್ನೊಂದು ಮೂರ್ತಿ ಇದೆ ಮುಂದ್ಗಡೆ, ಅದು ರಾಮ್ ಸೀತಾನ ಮದುವೆ ಆಗೋದು ಮೂರ್ತಿ ಅದ ಅಂತ. ಆಮೇಲೆ ಈಗ ನೋಡ್ರಿ ನಾವು ಮುಂದೆ ಹೋಗತ್ತಿದ್ದೀವಿ. ಇಲ್ಲಿ ಎಲ್ಲ ಕೂಚ್ ಬಿಹಾರದೊಳಗೆ ಯಾವುದೇ ಮಗು ಆಗಲಿ ಯಾವುದೇ ಆಗಲಿ ಪೇಂಟಿಂಗ್ ಅವರು ಏನು ಟ್ಯಾಲೆಂಟ್ ಇರುತ್ತೋ ಅದನ್ನು ಟ್ಯಾಲೆಂಟ್ ಅಂತಂದು ಇಲ್ಲ ಎಕ್ಸಿಬಿಷನ್ ಮಾಡ್ತಾರೆ. ಅಂದ್ರೆ ಇದು ಟೆಂಪಲ್ದೊಳಗೆ ಎಕ್ಸಿಬಿಷನ್ಗೆ ಇಡ್ತಾರೆ. ಅಲ್ಲಿ ನೋಡ್ರಿ ಒಂದು ರಾಸಚಕ್ರ ನೋಡ್ರಿ, ಅದನ್ನು ಯಾವ ಒಂದು ಮಗು ಮಾಡೈತಿ, ಅದನ್ನು ಚಂದ ಮಾಡಿದಾನೆ, ಪಾರ್ಲಿಮೆಂಟ್ ಮಾಡಿದಾನೆ. ಆಮೇಲೆ ಹಿಂಗೆ ತುಂಬ ಭಾಳ ಥರ ಥರ ಎಲ್ಲ ಮಾಡಿದಾರೆ ರೀ ಅವ್ರು. ಆ್ಯಕ್ಚುಲಿ ಭಾಳ ಚಂದ ಇದ್ದವು ರೀ ಅಲ್ಲೆಲ್ಲ. ಆಮೇಲೆ ಈ ರಾಕ್ಷಸ ಬಗ್ಗೆ ನಿನಗೆ ನಾನು ಮುಂದೆ ಹೇಳ್ತೀನಿ, ಒಂದು ಇನ್ಸಿಡೆಂಟ್ ಐತಿ ಇದ್ರದ್ದು. ಇಲ್ಲಿ ಬಾಜುಕ್ ಐತೆ ನೋಡ್ರಿ ಅದು. ಆಮೇಲೆ ನೋಡಿರಿ ಕೃಷ್ಣ ರುಕ್ಮಿಣಿ ಏನೋ ಇದೆ, ಚೆನ್ನಾಗಿರೋದಿದೆ ಎಲ್ಲ. ಆಲ್ಮೋಸ್ಟ್ ಎಲ್ಲ ಚಂದ ಮಾಡಿದಾರೆ. ಕೇದಾರ್ನಾಥ ನೋಡಿರಿ, ನೋಡಿರಿ ಎಲ್ಲ ಎಷ್ಟು ಚಂದ ಮಾಡಿದಾರೆ ಅವ್ರು. ಇದು ನೋಡಿರಿ ಬೋರ್ವೆಲ್ ಅಂತ ಇದೆ. ಬೆಂಗಾಲ್ದಾಗ ಇಂಥ ಬೋರ್ವೆಲ್ಗಳು ಇರ್ತಾವಂತ, 10 ಫೂಟಿಗೆ ನೀರು ಬಿದ್ದು ಬಿಡ್ತಾವಂತ ಇಲ್ಲೆಲ್ಲ. ಆಮೇಲೆ ಇದು ನೋಡಿರಿ ಕೇದಾರ್ನಾಥ್ ಮಾಡಿದಾಗ ಯಾವುದೋ ಮಗು ಒಂದು ಚಂದ ಮಾಡೈತೆ. ಭಾಳ ಚಂದ ಚಂದ ಎಲ್ಲ ಮಾಡಿರ್ತಾರೆ, ಎಲ್ಲ ಪೇಪರಿಂದನೇ ಮಾಡಿರ್ತಾರೆ ಆಲ್ಮೋಸ್ಟ್. ಆಮೇಲೆ ಇದು ಮದನ್ ಮೋಹನ್ ಟೆಂಪಲ್ ಅಂತಂದ್ರೆ ಏನು ವಿಶೇಷತೆ ಅಂದ್ರೆ ಇಲ್ಲಿ ಇದನ್ನು ನರೇಂದ್ರ ನಾರಾಯಣ ಸಾರಿ ನೃಪೇಂದ್ರ ನಾರಾಯಣ ಅನ್ನೋರೊಬ್ಬರು ಇದನ್ನು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ಇದು ಆ್ಯಕ್ಚುಲಿ ತುಂಬ ಹಳೇದು ಇದು. ಇಲ್ಲೆಲ್ಲ ನೋಡಿರಿ ಇವೆಲ್ಲ ಮೂರ್ತಿ ಇದಾವಲ್ಲ, ಇವ ಕೃಷ್ಣನ ಅವತಾರಗಳಂತ ಇವೆಲ್ಲ. ಅವರೆಲ್ಲ ಆ ಥರ ಅವಾಗ ಅವನ ಅವತಾರ ಆ ಥರ ನೋಡಿದಾರಂತ, ಹಾಗಾಗಿ ಅದು ಹಂಗೆ ಕಂಟಿನ್ಯೂ ಇಟ್ಕೋತ ಬರ್ತಾರೆ. ಇಲ್ಲಿ ನೋಡಿರಿ ಇಷ್ಟೆಲ್ಲ ಮೂರ್ತಿಗಳು ಇಟ್ಟಿದಾರಲ್ಲ, ಇದಕ್ಕೆ ಏನೇನೋ ರೀಸನ್ ಅದಾವ. ಆದ್ರೆ ನಮ್ಗೆ ಬಂಗಾಲಿ ಓದಕ್ಕೆ ಬರಂಗಿಲ್ಲ ಅಂಥೇಳಿ ನಾವು ಅದನ್ನು ಅಷ್ಟೆಲ್ಲ ಕೇರ್ ಮಾಡಲಿಲ್ಲ. ಇಲ್ಲಿ ನೋಡಿರಿ ಯಾವುದೋ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಕೂಡ ಬಂಗಾಲಿಯವ್ರು ಬರೆದ್ರು. ಯಾರಿಗೋ ಒಬ್ರು ಕೇಳಿದ್ವಿ ನಾವು, ಆದರೂ ನಮ್ಗೆ ಅಷ್ಟು ಐಡಿಯಾ ಹೋಗಲಿಲ್ಲ ಅದ್ರದ್ದು. ಇದೆಲ್ಲ ನೋಡಿರಿ ಕೃಷ್ಣ ಭಗವಾನ್ದ ಮೂರ್ತಿ ಅಲ್ಲೇ ಅದ. ನೋಡಿರಿ ಅದು ಬಂಗಾರದ ಮೂರ್ತಿ ಐತೆ ಅಂತ. ಇಲ್ಲೊಂದು ಸ್ವಲ್ಪ ಅದ್ರ ಸಲುವಾಗಿನ ಪೊಲೀಸ್ ಅದೆಲ್ಲ ಟೈಟ್ ಇತ್ತು ನೋಡ್ರಿ, ಅಲ್ಲೆಲ್ಲ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ನಿಂತಿದ್ದಾರೆ. ಆಮೇಲೆ ಚಂದ ಇತ್ತು ಎಲ್ಲ ಡೆಕೋರೇಷನ್. ಇದನ್ನು ಆ್ಯಕ್ಚುಲಿ ಭಾಳ ಚಂದ ಅಂದ್ರೆ ಚಂದ ಮಾಡಿದ್ದಾರೆ ರೀ. ಆಮೇಲೆ ಇಲ್ಲಿ ನೋಡಿರಿ ಮುಂದೆ ಹೋದಂಗೆಲ್ಲ ಭಾಳ ಚಂದ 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 ಮೂರ್ತಿ ಇದ್ದವು ರೀ. ಆದರೆ ಏನು ಮಾಡೋದು, ನಮ್ಗೆ ಆಲ್ಮೋಸ್ಟ್ ನಮಗೆ ಗೊತ್ತು ಆಗ್ತಿಲ್ಲಾಗಿತ್ತಲ್ಲ ರೀ, ಅದೆಲ್ಲ ಬರ್ದಿದ್ದಾರೆ, ಆದ್ರೆ ನಮಗೆ ಬಂಗಾಲಿ ಓದ್ಲಕ್ಕೆ ಬರೋಂಗಿಲ್ಲ ಅಂತ ಹೇಳಿ ನಮ್ಗೆ ಅಷ್ಟು ನಾವು ಓದಲಿಲ್ಲ. ಎಷ್ಟು ನಮ್ಗೆ ಆಗುತ್ತೋ ನಾನು ಅಷ್ಟು ನಾ ಕನ್ವರ್ಸೇಷನ್ನ ಅವ್ರನ್ನ ಇವ್ರನ್ನ ಕೇಳ್ಕೊಂಡು ಮಾಡ್ಕೊಂಡು ನಾ ವೀಡಿಯೋದಾಗ ಹಾಕಕತ್ತೀನಿ ರೀ ಈಗ. ಆಮೇಲೆ ಇನ್ನೊಂದು ಇದು ನೋಡಿರಿ, ಕೌರವ್ರು ಪಾಂಡವರ ಸಂಭವ ಇದು ನಡೀತಂತ, ಅದರಲ್ಲಿ ಭೀಷ್ಮನ ಸಂಹಾರ ಅಂತ ಹೇಳಿದ್ರು ಅವರು. ಇಲ್ಲಿ ಒಂದು ನಮ್ಮ ಕಡೆ ಕೀರ್ತನೆ ಅಂತಾರೋ ಭಜನೆ ಅಂತಾರಲ್ಲ, ಹಿಂಗೇನೋ ಆವಾಗಿನ ಕಾಲದಾಗ ಏನೋ ಆದದ್ದನ್ನು ಹೇಳಕತ್ತೀರಿ ಇಲ್ಲಿ ಪ್ರೋಗ್ರಾಮ್ದಾಗ. ಬಟ್ ನಮಗೇನೋ ತಿಳಿಲಿಲ್ಲ ಅಂತ ಹೇಳಿ ನಾವು ಅಲ್ಲಿ ನಿಂತ್ಕೊಳ್ಳಿಲ್ಲ, ನಾವು ನಮ್ಮದು ನಾವು ಬಂದುಬಿಟ್ವಿ ಮುಂದೆ ಹೋಗ್ಬೇಕಂತೇಳಿ. ಆಮೇಲೆ ಇದು ನೋಡಿರಿ ಇವಾಗ ನಾವು ಈಗ ನೋಡಿ ಹೇಳಿ ರಾಕ್ಷಸ ಅಲ್ಲಿ ಊರಾಗೆಲ್ಲ ಮಕ್ಕಳಿಗೆ ಹಾಲು ಕುಡಿಸಿ ತನ್ನ ಫೀಡಿಂಗ್ ಮಾಡಿ ಎಲ್ಲ ಮಕ್ಕಳನ್ನು ಕೊಲ್ತಿತ್ತಂತೆ ಈ ರಾಕ್ಷಸ. ಆವಾಗ ಕೃಷ್ಣ ಭಗವಾನ್ ಹೇಳ್ತಾನಂತ, ನನಗೆ ನೀ ಹಾಲು ಕುಡಿಸು, ನಾನು ನಿನ್ನ ಹಾಲು ಕುಡಿದು ನಿನ್ನನ್ನು ನಾ ಕೊಲ್ತಾನಂತ ಹೇಳ್ತಾನಂತ. ಅದಕ್ಕೆ ಕೃಷ್ಣ ಭಗವಾನಾಗ ಹಾಲು ಕುಡ್ಸಕ್ಕೆ ಬಂದಕ್ಕೆ ತಾನೇ ಸತ್ತು ಹೋಗಿ ರಕ್ತ ಕುಡಿತಾನಂತ ಕೃಷ್ಣ ಭಗವಾನ್. ಹಾಗಾಗಿ ಅವಳು ಸತ್ತು ಹೋಗ್ತಾಳೆ. ಅದಷ್ಟು ಕತೆ ಅಂಥೇಳಿ ನಂಬಿದ್ದಾರೆ ಈ ಕಡೆ ಜನ ಎಲ್ಲ. ನೋಡಿರಿ, ನನ್ನ ಮಗಳಲ್ಲಿ ಓಡಿ ಹೋಗಾಕತ್ತಾಳ. ಆಕಿನ ಹಿಡಿದ ಹೆಚ್ಚಾಗಿತ್ತು. ಯಾಕಂದ್ರೆ ಆಕೆಗೆ ಅಲ್ಲಿ ಲೈಟಿಂಗ್ದು ವಾಟ್ರದ್ದು ನೋಡೋದು ಭಾಳ ಇಷ್ಟ ಆಗಿತ್ತು. ಹಾಗಾಗಿ ಆಕೆ ಓಡಿ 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 ಹೋಗಾಕತ್ತಿಳು. ಆಕಿನ ಕರ್ಕೊಂಡು ಬಂದ್ವಿ ಮತ್ತು. ಇಲ್ಲಿ ನೋಡಿರಿ, ದುರ್ಗಾ ಅವತಾರ, ಎಷ್ಟು ಅವತಾರ ತುಂಬ ಅದಾವೆ. ಆಮೇಲೆ ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳದೆಲ್ಲ ಪುಟ್ಟ ಪುಟ್ಟ ಪಾಪು ನೋಡಿಟ್ಟಿದ್ರು. ನನ್ನ ಮಗಳಲ್ಲಿ ಹೋಗಿ ಕೂತ ಬಿಡಾಕತ್ತಾಳ ಅದ್ರ ಮ್ಯಾಲೆ. ಇಷ್ಟಿತ್ತು ನಮ್ಮದು ಇವತ್ತಿನ ವ್ಲಾಗ. ಆಮೇಲೆ ಏನಂದ್ರೆ ಈಗ ನೋಡಿರಿ, ಪೊಲೀಸರದೆಲ್ಲ ಭಾಳ ಟೈಟ್ ಇತ್ತು ಅಲ್ಲಿ. ಆ್ಯಕ್ಚುಲಿ ಚಲೋ ಇತ್ತು. ಆಮೇಲೆ ನಾವು ಈಗ ಮುಂದೆ ಬಂದ್ವಿ ಹಂಗೆ. ಆಮೇಲೆ ನೋಡಿರಿ, ಎಲ್ಲ ಆಲ್ಮೋಸ್ಟ್ ನೀವು ನೋಡಕತ್ತೀರ ಅಂದ ಬಳಿಕ ತುಂಬ ಚೆನ್ನಾಗಿತ್ತು ಅನಿಸುತ್ತೆ ನನಗಂತೂ. ಇದು ಟೆಂಪಲ್ದೆಲ್ಲ ಕತೆ ನನಗೆ ಆಲ್ಮೋಸ್ಟ್ ನಾ ಎಲ್ಲರ ಕಡೆಯೂ ಕೇಳ್ಕೊಳಕತ್ತಿದ್ದಿಂದ ನನಗೆ ಭಾಳ ಚಂದ ಚಂದ ಅನ್ಸಕತ್ತಿತ್ತು. ಆಮೇಲೆ ಈಗ ನೋಡಿರಿ, ಇಲ್ಲೆಲ್ಲ ಜಾಸ್ತಿ ಕಬ್ಬಿಣದ ಐಟಮ್ ಭಾಳ ಮಾಡ್ತಾರೆ. ಮಾರಾಟಕ್ಕಾಗಲಿ ಯೂಸ್ ಮಾಡೋಕ್ಕಾಗಲಿ ತುಂಬ ಕಬ್ಬಿಣ ಐಟಮ್ ಯೂಸ್ ಮಾಡ್ತಾರೆ. ಈ ಕಡೆ ಎಲ್ಲ ನಾನ್ ವೆಜ್ ತಿಂತಾರಲ್ರಿ ಜಾಸ್ತಿ, ಹಾಗಾಗಿ ಕಬ್ಬಿನ ಐಟಮ್ಗಳು ಭಾಳ ಯೂಸ್ ಆಗ್ತಾವೆ ಅನ್ಸತ್ತೆ ಇಲ್ಲೆಲ್ಲ. ಆಮೇಲೆ ನೋಡಿರಿ, ನಾವು ಹಂಗೆ ಇದು ಮುಂದೆ ಹೋದ್ರೆ ತುಂಬ ಐತಿ, ಬಟ್ ನಾವು ಹೋಗಲಿಲ್ಲ, ನಮ್ಗೆ ಟೈಮ್ ಆಗಿತ್ತು. ನಾವು ಸ್ವಲ್ಪ ನೋಡ್ಕೊಂಬಂದ್ವಿ. ಇದು ನೋಡಿರಿ ಕೃಷ್ಣನ ಕಿರೀಟ, ಆಮೇಲೆ ಕೃಷ್ಣನ ಸೆಟ್ ನೋಡಿರಿ, ಹಾರ, ಕಟ್ಟಿಗೆ, ಆಮೇಲೆ ಅದ್ರದ್ದು ಬಳೆ, ಕಿರೀಟ ಎಲ್ಲ ಭಾಳ ಚಂದ ಚಂದ ಐಟಮ್ಗಳಿದ್ದವು ರೀ. ಕೃಷ್ಣನಿಗೆ ಏನು ಬೇಕು ನೋಡಿ ಎಲ್ಲ ರೀ. ಈಗ ಒಬ್ಬ ಮನುಷ್ಯನಿಗೆ ಏನು ಹತ್ತತ್ತ ಐಟಮ್ ಎಲ್ಲ ಕೃಷ್ಣನಿಗೂ ಇರ್ತಾವೆ. ಕಿರೀಟ ನೋಡಿರಿ, ಅವ್ನಿಗೆ ಟೋಪಿ, ಆಮೇಲೆ ಅವ್ನಿಗೆ ಹಾಸ್ಲಕ್ಕ ಹಾಸೋದು. ಆಮೇಲೆ ಮುಂದೆ ಇನ್ನೂ ತೋರಿಸ್ತೀನಿ ನೋಡಿರಿ, ಇನ್ನೂ ಭಾಳ ಚಂದ ಚಂದ ಅದಾವೆ ಅಲ್ಲೆಲ್ಲ. ಅವೆಲ್ಲ ಒಂದು ದಾರಲ್ಲಿ ಮಾಡಿದ್ದು ಅವೆಲ್ಲ ಅಲ್ಲೆಲ್ಲ ಮುಂದಿದ್ದಾವೆ ನೋಡಿರಿ. ಹಾಸ್ಲಕ್ಕ ಹಾಸೋದ್ರೊಳಗೆ ಒಂದು ಚೌಕ್ ಮಾಡ್ತಾರೆ, ಒಂದು ರೌಂಡ್ ಶೇಪ್ ಮಾಡಿರ್ತಾರೆ. ಇದು ನೋಡಿರಿ ಕೃಷ್ಣನ ಅಂಗಿ ಇದು. ಇದನ್ನು ಹಾಕೇಬೇಕಂತ ಅವ್ರಿಗೆ ರೀ. ಯಾಕಂದ್ರೆ ಕೃಷ್ಣನ ನಡ್ಕೊಳ್ಳೋರು ಯಾರು ಇರ್ತಾರಲ್ಲ ಅವ್ರಿಗೆ ಹಿಂಗೆ ಚೇಂಜ್ ಚೇಂಜ್ ಅರ್ಬಿ ದಿನ ನಾವು ಯಾವ ಥರ ಅರ್ಬಿ ಹಾಕೋತೀವೋ ಆ ಥರ ಅವ್ನಿಗೆ ಅರ್ಬಿ ಚೇಂಜ್ ಮಾಡಲೇಬೇಕಂತ. ಆಮೇಲೆ ನೋಡಿರಿ, ಚಿಕ್ಕ ಚಿಕ್ಕ ಎಷ್ಟು ಚಂದ ಅದಾವೆ. ಅವನ ಕೆಳ ಲುಂಗಿ ಥರ ಕಟ್ಟೋದಕ್ಕೈತಿ. ಆಮೇಲೆ ಇದು ಮಣ್ಣಿನ ಲಿಂಗ ಇದ್ದವು ಅಲ್ಲೆಲ್ಲ ಭಾಳ ಚಂದ ಇದ್ದವು ರೀ. ಆಮೇಲೆ ನೋಡಿರಿ, ಇವೆಲ್ಲ ಕೃಷ್ಣನ ಐಟಮ್ಗಳು ಎಷ್ಟು ಅದಾವ ಅಂದ್ರೆ ಇಷ್ಟು ಜನ ಇಲ್ಲಿ ಕೃಷ್ಣನಿಗೆ ಭಕ್ತಿಯಿಂದ ನೋಡ್ಕೋತಾರೆ. ನೋಡಿದ್ರಲ್ರಿ ಕೃಷ್ಣನ ಛತ್ರಿಗೆ ನೋಡಿರಿ, ಅವ್ನು ಕೃಷ್ಣನ ಛತ್ರಿಗೆನೂ ಕೂಡ ಬೇಕ್ರಿ.
ಹಾಯ್, ನಮಸ್ತೆ. ಈಗ ಬಂದ್ವಿ ನೋಡಿ ನಾವು ನಮ್ಮ ಮನೆಗೆ. ಲೇಟ್ ಆಯಿತು ಬರೋಕ್ಕೆ. ಇವಾಗ ಮಿನಿಮಮ್ 11 ಓ ಕ್ಲಾಕ್ ಆಗಿದೆ. ಆಮೇಲೆ ಇವತ್ತು ನಾವು ಅದೇ ಹೋಗಿದ್ವಿ ಎಲ್ಲ ಟೆಂಪಲ್ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye, good night.